ಗುಬ್ಬಿ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕ ಜನಸಂಪರ್ಕ ಸಭೆ. ಗುಬ್ಬಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೊಪ್ಪ ಗ್ರಾಮದಲ್ಲಿ ಆರಕ್ಷಕ ವೃತ್ತ ನಿರೀಕ್ಷಕರಾದ ಗೋಪಿನಾಥ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಜನಸಂಪರ್ಕ ಸಭೆ ನಡೆಸಲಾಯಿತು. ಜನಸಂಪರ್ಕ ಸಭೆಯಲ್ಲಿ ನೆರೆದಿದ್ದ ಸಾರ್ವಜನಿಕರಿಗೆ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಂ ಪ್ರಕರಣದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಯಾವುದೇ ಅಪರಿಚಿತ ವ್ಯಕ್ತಿಗಳಿಂದ ತಮ್ಮ ಮೊಬೈಲ್ ಸಂಖ್ಯೆಗೆ ಆಸೆ ಆಮಿಷಗಳನ್ನು ಒಡ್ಡುವ ಮೂಲಕ ನಕಲಿ ಸಂದೇಶಗಳನ್ನು ಕಳಿಸಿದಾಗ ಅಂತಹ ನಕಲಿ ಸಂದೇಶಗಳ ಬಗ್ಗೆ ಎಚ್ಚರ ವಹಿಸುವಂತೆ ತಿಳಿಸಿದರು. ಹಾಗೂ ಗ್ರಾಮೀಣ ಭಾಗದ ಒಂಟಿ ಮನೆಗಳನ್ನು ಗುರಿಯಾಗಿಟ್ಟುಕೊಂಡು ಕಳ್ಳತನದ ಪ್ರಕರಣಗಳು ನಡೆಯುತ್ತಿದ್ದು, ಇಂತಹ ಘಟನೆಗಳ ಬಗ್ಗೆ ಸಾರ್ವಜನಿಕರು ಎಚ್ಚರ ವಹಿಸಿ ಯಾವುದೇ ಅನುಮಾನಾಸ್ಪದವಾದ ವ್ಯಕ್ತಿಗಳ ಬಗ್ಗೆ ಸುಳಿವು ಕಂಡ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ ಪೊಲೀಸ್ ಸಹಾಯವಾಣಿ ಒನ್ ಒನ್ ಟೂಗೆ ಕರೆ ಮಾಡಿ ತಿಳಿಸುವ ಮೂಲಕ ಕಳ್ಳತನದ ಪ್ರಕರಣಗಳನ್ನು ತಡೆಗಟ್ಟಲು ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು ಎಂದು ತಿಳಿಸಿದರು. ವಾಹನ ಸವಾರರು ಸಂಚಾರಿ ನಿಯಮಗಳನ್ನು ಪಾಲಿಸುವುದರ ಜೊತೆಗೆ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಜಾಗೃತಿ ಮೂಡಿಸಲಾಯಿತು.
ಪತ್ತೆ ಮಾಡೋದಕ್ಕೆ ಕಷ್ಟ ಆಗ್ತದೆ. ಪತ್ತೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ, ಪತ್ತೆ ಮಾಡೋದಕ್ಕೆ ಕಷ್ಟ ಆಗ್ತದೆ. ಸೊ ಇವೆಲ್ಲ ಕಾರಣಗಳಿಂದ ದಯವಿಟ್ಟು ಯಾರೂ ಸಹ ನಿಮ್ಗೆ ಫ್ರೀಯಾಗಿ ಏನೂ ಕೊಡಲ್ಲ. ಏನಾದರೂ ಒಂದು ಉಚಿತವಾಗಿ ನಿಮಗೆ ಕೊಡ್ತಾವ್ರೆ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡ್ಬೇಕು, ಯಾಕೆ ಕೊಡ್ತಾನೆ ಅವನು ಉಚಿತವಾಗಿ ಕೊಡ್ತಾನೆ. ಮತ್ತೆ ಇನ್ ಕೆಲವು ಸಲ ಏನ್ ಮಾಡ್ತಾರೆ, ನಾವು ಲೋನ್ ಕೊಡಿಸ್ತೀವಿ, ನಮ್ಮಲ್ಲೇ ಆದಂಥವು ಲೋನ್ ಕೊಡಿಸ್ತೀವಿ ಅಂತ ಬರ್ತಾರೆ. ಆ, ಶ್ರೀಶಕ್ತಿ ಸಂಘಗಳಿಗೆ ಮಕ್ಕಳಿಗೆ ಎಜುಕೇಶನ್ ಲೋನ್ ಕೊಡಿಸ್ತೀವಿ ಅಂತೇಳಿ ಸಾಕಷ್ಟು ಐದು ಸಾವಿರ ಕೊಟ್ಟರೆ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಇಪ್ಪತ್ತು ಸಾವಿರ ಕೊಡ್ತೀವಿ, ಎರಡು ಲಕ್ಷ ಕೊಡ್ತೀವಿ, ಮೂರು ಲಕ್ಷ ಕೊಡ್ತೀವಿ, ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್, ಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಅಂತೇಳಿ ನಿಮ್ಮನ್ನು ನಂಬಿಸಿ ದುಡ್ಡು ಇಸ್ಕೊಂತಾರೆ. ಒಬ್ಬ ಹೆಲ್ಮೆಟ್ ಒಂದಾದ್ರೆ ಮತ್ತೆ ಅವ್ರ ಗಾಡಿ ಓಡಿಸೋಂಥವ್ರಿಗೆ ಒಂದು ಡಿ ಎಲ್ ನ ತಗೊಳ್ಳಿ. ಡಿ ಎಲ್ ಮಾಡಿಸ್ಕೊಂಡ್ಲಿಲ್ಲ ಅಂದ್ರೆ ಇನ್ ಕೇಸ್ ಇನ್ಶೂರೆನ್ಸ್ ಕಂಪ್ನಿಗಳು ಇನ್ಶೂರೆನ್ಸ್ ಇದ್ದಾಗೂ ಸಹ ಡಿ ಎಲ್ ಇಲ್ಲ ಅಂದ್ರೆ ನಿಮಗೆ ಇದು ಮಾಡ್ತಾರೆ, ದುಡ್ಡು ಕೊಡೋದಕ್ಕೆ ನಿಮಗೆ ಸಾಕಷ್ಟು ಆ, ಕಿರಿಕಿರಿ ಆಗುತ್ತೆ. ಸೊ ನೀವು ಡಿ ಎಲ್ ಇಟ್ಕೊಂಡಿರ್ಬೇಕು, ಇನ್ಶೂರೆನ್ಸ್ ಇರಬೇಕು ಗಾಡಿಗೆ, ಹೆಲ್ಮೆಟ್ ಹಾಕ್ಬೇಕು, ರೋಡ್ ಟ್ರಾಫಿಕ್ ರೂಲ್ಸ್ ಏನಿದೆ ಅದನ್ನೆಲ್ಲ ಫಾಲೋ ಮಾಡ್ಬೇಕಾಗ್ತದೆ, ಹೇಳ್ಕೊಡ್ಬೇಕು ನಾವು.
ನೀಟಾಗಿ ರೋಡ್ ಸೈನ್ಗಳು ರೋಡಲ್ಲಿ ನೀಟಾಗಿ ಹಾಕಿರ್ತಾರೆ, ಅಲ್ಲಿ ಹಂಪ್ಸ್ ಇದೆ ಅಂತ ನೀಟಾಗಿ ಹಾಕಿರ್ತಾರೆ. ನಮ್ಗೆಲ್ಲ ಏನ್ ಮಾಡ್ತೀವಿ, ನೋಡೋದೇ ಇಲ್ಲ, ಅದನ್ನ ಅಬ್ಸರ್ವ್ ಮಾಡಲ್ಲ, ಹೋಗ್ತೀವಿ. ಈಗ ಶಾರ್ಟ್ ಕಟ್ ಯಾವುದೋ ಒಂದು ರೋಡ್ ಇರುತ್ತೆ, ಮೈನ್ ರೋಡ್ ಜಾಯಿನ್ ಆಗ್ತಾ ಇರುತ್ತೆ, ನಾವು ನಿಧಾನವಾಗಿ ನೋಡ್ಕೊಂಡು ಹೋಗ್ಬೇಕು. ಮೈನ್ ರೋಡ್ ವೆಹಿಕಲ್ಸ್ ಸ್ಪೀಡಾಗಿ ಹೋಗ್ತಾ ಇರುತ್ತೆ, ನೋಡಿ ಎರಡು ನಿಮಿಷ ನಿಧಾನವಾಗಿ ನಿಲ್ಲಿಸಿ ಅತ್ತ ಇತ್ತ ಹೋಗೋಂಥ ವ್ಯವಧಾನ ನಮ್ಗಿರ್ಬೇಕು. ಇದನ್ನ ನಾವು ಈಗ್ಲಿಂದಾನೇ ಮನೇಲಿ ಹೇಳ್ಕೊಡ್ಬೇಕು, ನಾವು ಮಕ್ಕಳಿಗೆ ಹೇಳ್ಬೇಕು, ರೋಡ್ ಸೈನ್ಗಳ ಬಗ್ಗೆ ನಾವು ಹೇಳ್ಬೇಕು. ಸೊ ನಾವು ಫಾಲೋ ಮಾಡಬೇಕು, ಅವಾಗ ಮಾತ್ರ ಆಕ್ಸಿಡೆಂಟ್ಸ್ ಕಡಿಮೆ ಆಗ್ತದೆ. ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಯಾಕೆ ಆಗ್ತೈತೆ ಅಂತ ಹೇಳಿದ್ರೆ, ನಾವು ಅವಸರ ಪಡ್ತೀವಿ, ಅದಕ್ಕೋಸ್ಕರನೇ ಅಪಘಾತ ಅಲ್ವಾ, ಆಕಸ್ಮಿಕವಾಗಿ ಆಗಂಥದ್ದು ಅಪಘಾತಗಳು. ಸೊ ಅದಕ್ಕೋಸ್ಕರ ಎಲ್ಲರೂ.
ದೊಡ್ಡ ತನಿಖಾ ಸಂಸ್ಥೆ ಎಲ್ಲರೂ ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಟೆಕ್ನಿಷಿಯನ್ ಎಲ್ಲ ಪ್ರಯತ್ನ ಪಟ್ಟರೆ ಕೇವಲ ಅವರಿಂದ ಅದನ್ನ ವಸೂಲು ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು ಕೇವಲ ಐವತ್ತು ಲಕ್ಷ ರೂಪಾಯಿ ಅಷ್ಟೇ. ಯಾಕೆಂದ್ರೆ ಒಂದ್ಸರಿ ನಮ್ಮ ಬ್ಯಾಂಕಿಂದ ನಮ್ಮ ಬ್ಯಾಂಕಿಂದ ಹಣ ಅವರ ಅವರ ಹೆಣ್ಮಕ್ಳು, ಒಂದು ವಯಸ್ಸಾಗಿರ್ತಕ್ಕಂಥ ಹೆಂಗಸರಿಗೆ ಸಂಜೆ ವೇಳೆ ಹೊಲದ ಹತ್ರ ಎಲ್ಲ ಹೋಗಿದ್ದಾಗ ಚೈನ್ ಕಿತ್ತಿರೋದು ಜಾಸ್ತಿ ಆಗಿದೆ. ಅದರಿಂದ ದಯಮಾಡಿ ಹುಷಾರಾಗಿದೆ. ಎರಡು ಜನ ಬರ್ತಾರೆ ಬೈಕಲ್ಲಿ, ಮುಂದೆ ಹೋಗಿ ನಿಲ್ಲಿಸಿ ಹಿಂದೆ ಬಂದು ಆ ಕಡೆ ಈ ಕಡೆ ನೋಡುವಾಗ ನೀವು ಹುಷಾರಾಗಬೇಕಂತ ಡೆಫಿನೆಟ್ ಆಗಿ ಹುಷಾರಾಗಲೇಬೇಕು. ಯಾಕೆಂದ್ರೆ ಅವ್ರು ತಕ್ಷಣ ಕಿತ್ಕೊಂಡು ಹೋಗ್ಬಿಡ್ತಾರೆ. ಮನೆ ಹತ್ರ ಬರೋದು, ಅಡ್ರೆಸ್ ಕೇಳೋದು, ಅಡ್ರೆಸ್ ಕೇಳೋ ನೆಪದಲ್ಲಿ ನೀರು ಕೇಳೋದು ಇವೆಲ್ಲ ಮಾಡ್ತಾರೆ. ಮೊನ್ನೆ ಏನೋ ಒಂದು ಪೋಲಿಯೋ ಡ್ರಾಪ್ಸ್ ಹಾಕ್ತೀವಿ ಅಂತ ಬಂದಿದ್ರಂತೆ ಯಾವುದೋ ಒಂದು ಊರಲ್ಲಿ, ಇಲ್ಲಿ ತೋಟದ ತೋಟದ ಗೊತ್ತಾ, ತೋಟದಳ್ಳಿನ ತೋಟದ ಪಾಳ್ಯದ ತೋಟದ ಪಾಳ್ಯದಲ್ಲಿ ಗೊತ್ತಾಯ್ತು ವಿಷಯ ಗೊತ್ತಾಯ್ತಾ?
ತೋಟದ ಪಾಳ್ಯ. ಮಲ್ಲೇನಹಳ್ಳಿ ತೋಟದ ಪಾಳ್ಯ.
ಹಾಂ, ಅವ್ರು ಅದನ್ನ ಸ್ವಲ್ಪ ಇನ್ನೂ ಸತ್ಯಾಸತ್ಯತೆ ನಾವು ಇನ್ನೂ ವೆರಿಫೈ ಮಾಡಬೇಕಾಗಿದೆ. ಈಗೆಲ್ಲ ಸುಮಾರು ಇದೆಲ್ಲ ಆಗಿದೆ.
ಫೋನ್ ಮಾಡಿದ್ರು.
ಈಗ ಇನ್ನೂ ಕೆಲವೆಲ್ಲ ಏನಾಗಿದೆ ಅಂತಂದ್ರೆ, ಒಂದು ತಿಳ್ಕೊಳ್ಳಿ, ನಿಮಗೆ ಯಾರೂ ಪುಕ್ಸಡ್ ಯಾರು ಯಾರು ಯಾರಿಗೇನು ಕೊಡೋದಿಲ್ಲ. ಈ ದಾರಿಲಿ ಹೋಗೋರು ಯಾರನ್ನ ಅವ್ರು ಕರೆದ್ಬಿಟ್ಟು ಬಾರೆ ಅದನ್ನ ಒಂದು ಎರಡು ಸಾವಿರ ರೂಪಾಯಿ ಕೊಡೋನು ಕೊಡ್ತಾನೆ ಅವನು. ನಾನು ಬರ್ತ್ಡೇ ಮಾಡ್ಕೋಬೇಕು, ನಾನು ಬಿರಿಯಾನಿ ತಿನ್ಬೇಕು ಅಂತಂದ್ರೆ ನಾನು ಎರಡು ಸಾವಿರ ಕೊಡ್ತಾನೆ, ಕೊಡೋದಿಲ್ಲ. ಯಾರೂ ಪುಕ್ಸಟ್ಟೆ ಜಗತ್ತಿನಲ್ಲಿ ಯಾರು ಯಾರೂ ಪುಕ್ಸಟ್ಟೆಯನ್ನು ಕೊಡೋದಿಲ್ಲ. ಇದನ್ನು ತಿಳ್ಕೊಳ್ಳಿ. ನಿಮ್ಮ ಫೋನ್ನಲ್ಲಾಗಲಿ ಅಥವಾ ಮನೆಗೆ ಫೋನ್ ಮಾಡಲಿ, ಎಲ್ಲಾದ್ರೂ ಇರಲಿ, ಪುಕ್ಸಟ್ಟೆ ಯಾರು ಏನನ್ನೂ ಕೊಡೋದಿಲ್ಲ. ಅವ್ರು ಕೊಡ್ತಾರೆ ಅಂತಂದ್ರೆ ಅಲ್ಲಿ ಏನೋ ಮೋಸ ಇದೆ ಅಂತ ಅರ್ಥ. ಏನಾಗ್ತದೆ ಅಂತಂದ್ರೆ, ಅವ್ರು ಹೇಳ್ದಂಗೆ ಬ್ಯಾಂಕಿಂದ ಬ್ಯಾಂಕ್ಗೆ ಹಣ ಹೋಯ್ತು ಅಂತಂದ್ರೆ ನೀವು ಅದನ್ನ ಗಾಬರಿ ಬಿದ್ದು ತಿಳ್ಕೊಂಡು ನಿಮ್ಮ ಸಂಬಂಧಿಕರಿಗೆ ನೆಂಟರಿಷ್ಟರಿಗೆ ತಿಳಿಸ್ಬಿಟ್ಟು ನಮ್ಮ ಹತ್ರ ಬರೋದಕ್ಕೆ ಒಂದು ದಿವಸ ಆಗಿರ್ತದೆ. ಅಷ್ಟಕ್ಕೆ ಸಬ್ ಇನ್ಸ್ಪೆಕ್ಟರ್ ಸಿಗ್ಲಿಲ್ಲ, ಅವ್ರು ಸಿಗ್ಲಿಲ್ಲ, ಮಾತಾಡೋ ಮಾತಾಡೋ ಅನ್ನೋಳಗಾಗಿ ಅದೊಂದು ಅರ್ಧ ಅರ್ಧ ದಿವಸ ಹೋಗ್ತದೆ. ಅಲ್ಲಿ ಕೊನೆಗೆ ನಾವು ನಮ್ಮ ಸೆನ್ನ ಅಂತ ಇರ್ತದೆ, ಒಂದು ಸೈಬರ್ ಕ್ರೈಮ್ ಸೆಕ್ಷನ್ ಇದೆ, ಅವ್ರಿಗೆ ತಿಳಿಸ್ಬಿಟ್ಟು ನಾವು ಆ ಯಾವ ಅಕೌಂಟ್ಗೆ ದುಡ್ಡು ಹೋಗಿರುತ್ತೆ ಆ ಅಕೌಂಟ್ಗೆ ನಾವು ಫ್ರೀಸ್ ಮಾಡೋ ಅಕೌಂಟನ್ನ ಫ್ರೀಸ್ ಮಾಡೋ ಅಂದ್ರೆ ಅಕೌಂಟನ್ನ ಹಾಗೆ ದುಡ್ಡನ್ನ ಆಚೆ ತೆಗಿದಂಗೆ ಮಾಡಬೇಕು. ತೆಗಿದಂಗೆ ಮಾಡಕ್ಕೆ ಹೋಗೋರು ಅಷ್ಟರೊಳಗಾಗಿ ಆ ದುಡ್ಡು ನಾವು ಎತ್ಬಿಡ್ತಾರೆ ಆಗಲೇ ಅಲ್ಲಿಂದ. ಒಂದು ಕೇಸಲ್ಲಿ ಏನಾಯ್ತು ಅಂತಂದ್ರೆ ಅಕೌಂಟಲ್ಲಿ ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿನ ಈ ಒಂದು ಹುಡುಗಿ, ಗುಬ್ಬಿ ಟೌನಲ್ಲಿ ಒಂದು ಹುಡುಗಿ ದುಡ್ಡು ಅಲ್ಲಿ ಹೋಗಿತ್ತು.